ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿನ್ನೆ ಗಜೇಂದ್ರಗಡ ಡೆಲಿವರಿ ಯಾಕಪ್ಪ ಅಂತಂದ್ರೆ ಇದನ್ನ ತೋರಿಸ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಊಟ ಉಪ್ಪಿನಕಾಯಿ, ಹಪ್ಪಳ, ರೊಟ್ಟಿ, ಅನ್ನ, ಸಾಂಬಾರು, ಮತ್ತು ಎರಡು ದಿನಸಿಂದ ದಾಲು, ಒಂದು ಒಂದು ಪಲ್ಯ, ಮತ್ತು ಒಂದು ಸ್ವಲ್ಪ ಸ್ವೀಟ್ ಅಂತ ಕೇಸರಿ ಬಾತ್ ಕೊಟ್ಟಿದ್ದಾರೆ. ಯಾಕೆ ಇಲ್ಲಿ ಊಟ ಆರ್ಡ್ರ್ ಮಾಡಿದ್ದೀನಿ ಅಂತಂದರೆ ತುಂಬಾ ಹೈಜಿನಿಕ್ ಆಗಿರುತ್ತೆ ಇಲ್ಲಿ ಫ್ರೆಂಡ್ಸ್. ಇವು ಪುನೀತ್ ಹೋಟೆಲ್ ಅಂತ. ಇದು ಬಸ್ ಸ್ಟ್ಯಾಂಡಿಂದ ನಡ್ಕೊಂತ ಹೋದರೆ ಅಲ್ಲಿ ಸರ್ಕಾರ ಇನ್ನೂ ರೀಚ್ ಆಗಿರಲ್ಲ, ಲೆಫ್ಟ್ ಸೈಡ್ಗೆ ಇರುತ್ತೆ ಫ್ರೆಂಡ್ಸ್. ಇದು ಪುನೀತ್ ಹೋಟೆಲ್ ಅಂತ ತುಂಬ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ ಫ್ರೆಂಡ್ಸ್. ಯಾಕೆ ನಾನು ಊಟ ಆರ್ಡ್ರ್ ಮಾಡಿದ್ದೀನಿ ಅಂತಂದರೆ ಫ್ರೆಂಡ್ಸ್, ನನಗೆ ಹೊಟ್ಟೆ ಹಶುವಾಗಿಬಿಟ್ಟಿತ್ತು. ಯಾಕಪ್ಪ ಒಂದು ಗಂಟೆ ಆದರೂ ನಾನು ಇನ್ನೂ ಊಟ ಮಾಡಿರಲಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ನಿನ್ನೆ ಒಂದು ಡೆಲಿವರಿ ಇತ್ತು ಫ್ರೆಂಡ್ಸ್, ಅದನ್ನು ಅಟೆಂಡ್ ಮಾಡಬೇಕಾಗಿತ್ತು. ಅಟೆಂಡ್ ಮಾಡಿದ್ನ ತುಂಬಾ ಲೇಟ್ ಆಯಿತು. ಮತ್ತು ನಾನು ಬ್ಲೌಸು ಸ್ಟಿಚ್ ಮಾಡೋಕೆ ಹಾಕಿದ್ನ ಮೋನಿಕಾ ಟೈಲರ್ ಹತ್ರ, ಅದನ್ನು ಇಸ್ಕೊಂಡು ಬರೋಕ್ಕೆ ಹೋಗಬೇಕಾಗಿತ್ತು ನಾನು. ಯಾಕಂದರೆ ಊರಿಗೆ ಹೋಗೋ ಇದೈತೆ, ಮಂಗಳವಾರ ಊರಿಗೆ ಹೋಗ್ಬೇಕಂತಿದ್ದೀನಿ ನಾನು. ಸಂಡೇ ದಿನ ಹೋಗಿ ಇರೋದು. ಇನ್ನು ಇವತ್ತು ಮಂಡೇ ಅಲ್ವಾ, ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ಲೇಟ್ ಆಯಿತು ಫ್ರೆಂಡ್ಸ್. ನಾನು ಊಟ ಎಲ್ಲ ಊಟ ಮಾಡಿದೆ, ಚೆನ್ನಾಗಿತ್ತು. ಇಲ್ಲಿ ಐಸ್ ಕ್ರೀಮು ಮತ್ತು ಜ್ಯೂಸು, ಹಣ್ಣಿನ ಜ್ಯೂಸು ಎಲ್ಲ ಸಿಗುತ್ತೆ. ನಮ್ಗೆ ಏನೇನು ಬೇಕೋ ಎಲ್ಲ ಐಟಮ್ಸೂ ಸಿಗುತ್ತೆ ಇಲ್ಲಿ. ತುಂಬ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ. ಅನ್ನ ಸಾಂಬಾರು ಊಟ ಮಾಡಿದೆ. ಊಟ ಮಾಡಿ ಮತ್ತೆ ನಾನು ಅಲ್ಲಿ ಮೋಸಂಬಿ ಜ್ಯೂಸ್ ಅಂತ ಆರ್ಡ್ರ್ ಮಾಡಿದೆ ಫ್ರೆಂಡ್ಸ್. ಅದು ಮೋಸಂಬಿ ಜ್ಯೂಸ್ ಬರೋದು ಲೇಟ್ ಆಯಿತು ಫ್ರೆಂಡ್ಸ್. ಅದಕ್ಕೆ ನಾನು ಎಲ್ಲ ಮೊಸರು, ಅನ್ನ, ಸಾಂಬಾರು ನಾನು ಹೆಂಗೆ ಮಾಡಿಬಿಟ್ಟಿದ್ದೀನಿ ಗೊತ್ತೈತೆ ಫ್ರೆಂಡ್ಸ್. ಎಲ್ಲದು ಒಂದರಲ್ಲೇ ಸಾಂಬಾರು ಮೊಸರು ಎಲ್ಲ ಹಾಕಿ ನೋಡಿರಿ, ಎಲ್ಲ ಕಲಿಸ್ಬಿಟ್ಟೆ. ಕಲಸಿ ಎಲ್ಲ ಸದಮದ ಸದಮದ ಕಲಸಿ ಊಟ ಮಾಡಿದೆ. ಹೊಟ್ಟೆ ಹಶ್ವಾಗಿತ್ತು. ಊಟ ಅಂತೂ ಮುಗೀತು. ಹಣ್ಣಿನ ಜ್ಯೂಸ, ಮೊಸಂಬಿ ಹಣ್ಣಿನ ಜ್ಯೂಸ್ ಆರ್ಡ್ರ್ ಮಾಡಿದೆ, ಬರಲಿಲ್ಲ. ತುಂಬಾ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ ಇಲ್ಲಿ. ತುಂಬ ಪೋಸ್ಟರ್ಗಳು ನೋಡ್ಬಾರ್ದು, ಹಣ್ಣಿನ ಜ್ಯೂಸ್ಗಳು ಅವೆಲ್ಲ ಹಾಕಿರ್ತಾರೆ. ಎಲ್ಲ ಜ್ಯೂಸ್ ಎಲ್ಲ ಜ್ಯೂಸೂ ಸಿಗುತ್ತೆ ಇಲ್ಲಿ. ಮತ್ತು ಬೇಡ, ನನಗೆ ಲೇಟ್ ಆಯಿತು ಬ್ರದರ್. ಅವರು ಎರಡು ಗಂಟೆಗೆ ಮೋನಿಕಾ ಟೈಲರು ಡೋರ್ ಕ್ಲೋಸ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ನಾನು ಬ್ಲೌಸ್ದು ತೊಗೊಳೋದಿತ್ತಲ್ಲ, ಇಸ್ಕೊಳೋದಿತ್ತಲ್ಲ, ಅದಕ್ಕೆ ಬಿಲ್ ಕೊಟ್ಟು ಏಯ್ಟಿ ರುಪೀಸ್ ಆಯಿತು. ಬಿಲ್ ಕೊಟ್ಟು ಮತ್ತೆ ಹೋದೆ. ಇದು ಪುನೀತ್ ಹೋಟೆಲ್ ಫ್ರೆಂಡ್ಸ್, ಇದು ಪುನೀತ್ ಹೋಟೆಲ್ ಅಂತ ತುಂಬಾ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ನಾನು ನೋಡಿ ಫ್ರೆಂಡ್ಸ್, ಇದು ಪುನೀತ್ ಹೋಟೆಲ್ ಇದೆ, ಪುನೀತ್ ಹೋಟೆಲ್. ಇವಾಗ ನಾನು ಮೋನಿಕಾ ಟೈಲರ್ ಹತ್ರ ಹೋದೆ.
ಮೋನಿಕಾ ಟೈಲರ್ ಹತ್ರ ಹೋದೆ.
ಅಲ್ಲಿ
ಅಲ್ಲಿ ಹೋದರೆ ಫ್ರೆಂಡ್ಸ್, ಇನ್ನೂ ಬ್ಲೌಸು ಇನ್ನೂ ರೆಡಿ ಆಗೋದಿತ್ತು ಒಂದು ಸ್ವಲ್ಪ. ಏನಪ್ಪ ಅಂತಂದರೆ ಐರನ್ ಮಾಡೋದಿತ್ತು, ಮತ್ತು ಹಿಂದೆ ಕಸಿ ಕಟ್ಟೋದಿತ್ತು, ಕುಚ್ಚು ಕಟ್ಟೋದು. ಅದು ಒಬ್ಬರು ಲೇಡೀಸ್ ಸ್ಟಿಚ್ ಮಾಡ್ತಿದ್ರು. ಇದು ನೋಡ್ರಿ ಫ್ರೆಂಡ್ಸ್, ನಂದು ಬ್ಲೌಸು ಜಾತ್ರೆ ಜಾತ್ರೆ ಮಾಡಿಕ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಹೊಲಿಲಿಕ್ಕೆ thousand three hundred thousand three hundred ನೋಡಿರಿ ಫ್ರೆಂಡ್ಸ್, ನಮ್ಮ ಮೊದಲು ಬ್ಲೌಸು ನಂದು ಲೈಟಾಗಿ ವರ್ಕ್ ಇತ್ತು. ಇದು ವರ್ಕ್ ಡಿಸೈನ್ ಇಡ್ಸಿದ್ದೀನಿ, ಎಂಬ್ರಾಯ್ಡ್ರಿ ವರ್ಕು. ಇದು ನೋಡಿ, ಮೊದಲದು ಮರೂನ್ ಕಲರು, ನಂದು ಲೈಟಾಗಿ ಕಮಲ ಹೂವಿಂದೇನೆ ಲೈಟ್ ವ ಲೈಟಾಗಿ ವರ್ಕ್ ಮಾಡಿಸಿದ್ದೆ. ಆ ಥರ ಮಾಡಿರಿ ಅಂದರೆ ಈ ನೋಡ್ತಾ ಇರ್ಬೋದು ನೀವು, ಮರೂನ್ ಕರ ಕಲರಿನ ಡಿಸೈನು ಲೈಟಾಗಿತ್ತು. ಇವ್ರು ನೋಡಿಬಿಟ್ರೆ ಅದನ್ನು ಜಾತ್ರೆ ಜಾತ್ರೆ ಮಾಡಿಕ್ಕಿದ್ದಾರೆ ಫ್ರೆಂಡ್ಸ್. ನಾನು ಈಗ ಕೇಳಿದರೆ, ಇಲ್ಲಮ್ಮ ಎಲ್ರೂ ಅದೇ ಥರನೇ ಈ ಬ್ಲೌಸ್ ನೋಡೇನೆ ಇನ್ನೂ ನಾಲ್ಕೈದು ಜನ ಹಾಕೋಗಿದ್ದಾರಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಮೊದಲು ನೋಡ್ರಿ ಮರೂನ್ ಕಲರ್ ಎಷ್ಟು ಚೆನ್ನಾಗಿತ್ತು. ಇವ್ರು ನೋಡ್ರೆ ಜಾತ್ರೆ ಜಾತ್ರೆ ಮಾಡಿಟ್ಟು ಹೋಗಿದ್ದಾರೆ. ಏನು ಮಾಡೋದು ಫ್ರೆಂಡ್ಸ್, ಹೊಲ್ದ ಮೇಲೆ ತರಲೇಬೇಕಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಮೊದ್ಲದ್ದು ನೋಡ್ರಿ ಲೈಟಾಗಿ ಎಷ್ಟು ಮರೂನ್ ಕಲರು, ನೀವೇ ನೋಡ್ಬೋದು ಎಷ್ಟು ಲೈಟಾಗಿತ್ತು. ವರ್ಕ್ ಮಾಡಿಸಿದ್ದೆ. ತೌಸಂಡ್ ತ್ರೀ ಹಂಡ್ರೆಡು ಒಂದು ಬ್ಲೌಸ್.